Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಪ್ರೀತಿ ಹೇಗೆ ಹೇಳಲಿ? ಅಂದು ಸೂರ್ಯ ಉದಯಿಸುವ ಮುಂಚೆಯೇ ವಂಶಿ ಮತ್ತು ಅಭಿರಾಮ್ ಬೇಗ ಬೇಗ ಸ್ನಾನ ಮಾಡಿ ಕಾಲೇಜಿನ ಕಡೆ ಹೊರಟರು. ಕಾಲೇಜಿಗೆ ಮೊದಲ ದಿನ ಅದು. ಬಸ್ಸಿನಿಂದ ಇಳಿದು ಕಾಲೇಜ್ ನೋಡಿದ ತಕ್ಷಣ ಒಂದು ರೀತಿಯ ಸಂತೋಷ ಹಾಗೂ ಭಯ. ಹೊಸ ಹೊಸ ಮುಖಗಳು. ಕಾಲೇಜಿನ ಕ್ಯಾಂಟೀನ್ ಕಡೆ ನೋಡಿದರೆ ಸೀನಿಯರ್ಸ್ ಜೂನಿಯರ್ಸ್ ಅನ್ನು ರ್ಯಾಗಿಂಗ್ ಮಾಡುತ್ತಿದ್ದರು. ಆದರೆ ಅವರು ಅಲ್ಲಿಗೆ ಹೋಗುವ ಸಾಹಸ ಮಾಡದೆ ನೇರವಾಗಿ ಕ್ಲಾಸ್ ರೂಮಿನಲ್ಲಿ ಹೋಗಿ ಕುಳಿತರು. ಕೆಲವು ಹುಡುಗ ಹುಡುಗಿಯರು ಗುಜುಗುಜು ಎಂದು ಗೊಣಗುತ್ತಿದ್ದರು ಹಾಗೂ ಕೆಲ ಹುಡುಗ ಹುಡುಗಿಯರು ಆಗಲೇ ಫೈನಲ್ ಎಕ್ಸಾಮ್ಗೆ ತಯಾರಿ ಆದಂಗೆ ಪುಸ್ತಕವನ್ನು ಓದುತ್ತಿದ್ದರು. ಇನ್ನೂ ಕೆಲ ಹುಡುಗರು ಆದರೆ ಪ್ರೇಯಸಿಯರ ಹುಡುಕಾಟದಲ್ಲಿ ಮುಳುಗಿ ಹೋಗಿದ್ದರು. ವಂಶಿ ಮತ್ತು ಅಭಿರಾಮ್ ಇಬ್ಬರು ಮಂಕುಮುಖಗಳನ್ನು ಹಾಕಿಕೊಂಡು ಎಲ್ಲರ ಕಡೆ ನೋಡುತ್ತಿದ್ದರು. ಆಗಲೇ ಭೇಟಿ ನೀಡಿದರು ಶಿಕ್ಷಕರು. ವಿದ್ಯಾರ್ಥಿಗಳು ಎದ್ದು ನಿಂತು ಗುಡ್ ಮಾರ್ನಿಂಗ್ ಹೇಳಿ ಕುಳಿತರು. ಅದು ಮೊದಲ ತರಗತಿ ಆದ್ದರಿಂದ ಶಿಕ್ಷಕರು ತಮ್ಮ ಪರಿಚಯವನ್ನು ಮಾಡಿಕೊಟ್ಟರು. ನನ್ನ ಹೆಸರು ತರುಣ್, ನಾನು ನಿಮಗೆ ಲೆಕ್ಕಾಚಾರದ ವಿಷಯದ ಬಗ್ಗೆ ಹೇಳಿಕೊಡುವೆ. ಆದರೆ ಇದು ಮೊದಲ ತರಗತಿ ಆದ್ದರಿಂದ ಇವತ್ತು ಪಾಠದ ಬದಲು ನಿಮ್ಮ ನಿಮ್ಮ ಪರಿಚಯವನ್ನು ಎಲ್ಲರಿಗೂ ಮಾಡಿಕೊಡಿ ಎಂದರು. ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಅವರವರ ಹೆಸರು ಹೇಳಿ ಪರಿಚಯವನ್ನು ಮಾಡಿಕೊಂಡರು. ಆಗ ಮಾಸ್ಟರ್, ನೋಡಿ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳ ಜೀವನ ಎಂದರೆ ಮರೆಯಲಾಗದ ಸವಿನೆನಪುಗಳು, ಸ್ನೇಹಿತರ ಜೊತೆ ಕಳೆಯುವ ಕಾಲ ಹಾಗೂ ತುಂಬ ಸಂತೋಷದ ದಿನಗಳು. ಆದರೆ ಈ ವಯಸ್ಸಿನಲ್ಲಿ ನಿಮ್ಮ ಮನಸ್ಸು ತಡೆದು ಹಾಕಿ ಓದಿನ ಕಡೆ ಗಮನವಿದ್ದರೆ ನಿಮ್ಮ ಮುಂದಿನ ಜೀವನ. ಅಷ್ಟರಲ್ಲಿ ಸರ್ ಮೇ I coming ಎಂಬ ಧ್ವನಿ ಬಾಗಿಲಿನಿಂದ ಬಂತು. ಯಾರದು ಎಂದು ಶಿಕ್ಷಕರ ಜೊತೆ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಬಾಗಿಲ ಕಡೆ ಇಣುಕಿ ನೋಡಿದರು. ಒಬ್ಬ ಸುಂದರವಾದ ಹುಡುಗಿ ಅವಳು ತರಗತಿಗಳಿಗೆ ಬರುತ್ತಿದ್ದರೆ ಹುಡುಗರೆಲ್ಲರೂ ಕಣ್ಣುರೆಪ್ಪೆ ಆಡಿಸದೆ ಅವಳನ್ನೇ ನೋಡುತ್ತಾ ಇದ್ದರು. ಅವಳು ನಡೆಯುತ್ತಿದ್ದರೆ ಕಾಲಿನ ಗೆಜ್ಜೆ ಘಲ್ಘಲ್ ಎಂದು ಶಬ್ದ ಮಾಡುತ್ತಿತ್ತು. ನೋಡಮ್ಮ, ನಿನ್ನ ಪರಿಚಯ ಮಾಡಿಕೊಟ್ಟು ಹೋಗಿ ಕುಳಿತುಕೋ ಎಂದರು. ಅವಳು ನನ್ನ ಹೆಸರು ವಿರಾಜಿತಾ ಎಂದು ಹೇಳಿ ಹೋಗಿ ಕುಳಿತುಕೊಂಡಳು. ಆಗ ಶಿಕ್ಷಕರು, ಹಾ, ಎಲ್ಲಿಗೆ ನಿಲ್ಲಿಸಿದೆ? ಹಾ, ನೀವು ಈ ವಯಸ್ಸಿನಲ್ಲಿ ನಿಮ್ಮ ಮನಸ್ಸು ತಡೆದು ಹಾಕಿ ಓದಿನ ಕಡೆಗೆ ಗಮನವಿಡಿ ಎಂದು ಏನೇನೋ ಹೇಳುತ್ತಾ ಇದ್ದರು. ವಂಶಿ ಮಾತ್ರ ವಿರಾಜಿತಾಳನ್ನೇ ದಿಟ್ಟಿಸಿ ನೋಡುತ್ತಾ, ಆಹಾ, ಎಷ್ಟು ಚಂದದ ಸೌಂದರ್ಯ! ಅವಳನ್ನು ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕು ಅನ್ನಿಸುತ್ತದೆ. ಅವಳ ಬಿಳಿಯಾದ ಮೃದುವಾದ ಚರ್ಮ, ಸುಂದರವಾದ ನಯನಗಳು. ಹೀಗೆ ಅವನದೇ ಆದ ಕಲ್ಪನೆಗಳ ಪ್ರಪಂಚದಲ್ಲಿ ತೇಲಾಡುತ್ತಿದ್ದ. ಆಗ ಬಾರಿಸಿತು ಗಂಟೆಯ ಸದ್ದು. ವಂಶಿ ಛ, ಇಷ್ಟು ಬೇಗ ಕ್ಲಾಸ್ ಮುಗಿಯಿತೆಂದು ಬೇಸರಗೊಂಡ.
ಬೇಗ ಬಾರೋ, ಟೈಮ್ ಆಯ್ತು ಎಂದ ಅಭಿರಾಮ್. ಹೇಗೋ ಕಾಲೇಜಿನ ಮೊದಲ ದಿನ ಕಳೆದು ಹೋಯಿತು. ಮನೆಗೆ ಬಂದು ಕಾಲೇಜಿನ ಬಗ್ಗೆ ಎಲ್ಲ ತಂದೆ ತಾಯಿಗೆ ತಿಳಿಸಿದನು. ರಾತ್ರಿ ವೇಳೆಯಲ್ಲಿ ಮನೆಯಲ್ಲಿ ಎಲ್ಲರೂ ಕುಳಿತು ಟಿವಿ ನೋಡುತ್ತಿದ್ದರು. ಆದರೆ ವಂಶಿಗೆ ಅವಳದೇ ನೆನಪು. ಅವನಿಗೆ ಗೊತ್ತಿಲ್ಲ ಯಾಕೆ ಅವಳು ನನಗೆ ನೆನಪಾಗುತ್ತಿದ್ದಾಳೆ ಎಂದು. ಆಗ ಅವನಿಗೆ ನೆನಪಾಗಿದ್ದು ಅಭಿರಾಮ್. ಪಕ್ಕದ ಮನೆಯಲ್ಲಿ ಇದ್ದ ಅಭಿರಾಮ್ ಬಳಿ ಹೋಗಿ ಇವಳ ವಿಷಯವನ್ನು ತಿಳಿಸಿದ. ಆಗ ಅಭಿರಾಮ್, ಲೋ ವಂಶಿ, ಇದೇ ಅಲ್ವೇನೋ ಪ್ರೀತಿ ಎಂದರೆ ಎಂದ. ವಂಶಿಗೆ ವಿರಾಜಿತಾ ಮೇಲೆ ಪ್ರೀತಿ ಆಗಿದೆ ಎಂದು ಆಗ ಅವನಿಗೆ ಅರಿವಾಯಿತು. ವಂಶಿ, ತಡ ಮಾಡಬೇಡ, ನಿನ್ನ ಪ್ರೀತಿಯ ಬಗ್ಗೆ ಅತಿ ಬೇಗನೆ ತಿಳಿಸಿಬಿಡು ಎಂದ ಅಭಿರಾಮ್. ಅವಳು ಪರಿಚಯವಿಲ್ಲ, ಹೇಗೆ ಹೇಳಲಿ ಹೋಗಿ. ಆದರೆ ಕಾಲೇಜಿನ್ನೂ 3 ವರ್ಷ ಇರುತ್ತೆ ಅಲ್ವಾ? ನಾನು ವಿರಾಜಿತಾ ಜೊತೆ ಪರಿಚಯವನ್ನು ಬೆಳೆಸಿಕೊಂಡು ನಂತರ ನಿಧಾನವಾಗಿ ನನ್ನ ಪ್ರೀತಿಯ ಬಗ್ಗೆ ಹೇಳುತ್ತೇನೆ. ಮರುದಿನ ಬೆಳಗ್ಗೆ ವಂಶಿ ಮತ್ತು ಅಭಿರಾಮ್ ಇಬ್ಬರು ಕಾಲೇಜಿಗೆ ಹೋಗಲು ಬಸ್ಸಿಗಾಗಿ ಬಸ್ ಸ್ಟ್ಯಾಂಡಲ್ಲಿ ಕಾಯುತ್ತಿದ್ದರು. ಆಗ ತಾನೇ ಅಲ್ಲಿಗೆ ಬಂದ ವಿರಾಜಿತಾಳನ್ನು ನೋಡಿದ ಅಭಿರಾಮ್, ವಂಶಿ, ನಿನ್ನ ಪ್ರೇಯಸಿ ನಿನಗಾಗಿ ಬಂದಿದ್ದಾಳೆ ನೋಡು ಎಂದನು. ಅವಳನ್ನು ನೋಡಿದ ತಕ್ಷಣ ವಂಶಿನ ಹೃದಯ ಬಡಿತ ಜೋರಾಯಿತು. ಇವಳು ಇಲ್ಲಿ ಎಂದು ಆಶ್ಚರ್ಯಪಡುತ್ತಾನೆ ವಂಶಿ. ಬಹುಶಃ ನಮ್ಮ ಬೀದಿಗೆ ಹೊಸದಾಗಿ ಬಾಡಿಗೆಗೆ ಬಂದವರು ಅನಿಸುತ್ತೆ. ಬಾರೋ, ವಿರಾಜಿತಾಳ ಜೊತೆ ಸ್ನೇಹ ಬೆಳೆಸಿಕೊಳ್ಳೋಣ ಎಂದ ಅಭಿರಾಮ್. ವಂಶಿ ಭಯಮುಖನಾಗಿ, ಇರೋ ಅಭಿರಾಮ್, ಯಾಕೆ ಆತ್ರ ಪಡುತ್ತೀಯಾ ಎಂದ. ವಂಶಿ ದೂರದಿಂದಲೇ ಅವಳನ್ನು ಪ್ರೀತಿಯ ಕಣ್ಣುಗಳಿಂದ ಆಕರ್ಷಿಸುತ್ತಿದ್ದ. ಅಷ್ಟರಲ್ಲಿ ಬಸ್ಸು ಬಂದೇ ಬಿಟ್ಟಿತು. ಎಲ್ಲರೂ ಬಸ್ಸಿನೊಳಗೆ ಹತ್ತಿಕೊಂಡು ಕಾಲೇಜಿನ ಬಳಿ ಇಳಿದರು. ವಂಶಿ ಮಾತ್ರ ವಿರಾಜಿತಾಳ ಸೌಂದರ್ಯಕ್ಕೆ ತಿರುಕನ ಥರ ಅವಳ ಹಿಂದೆಯೇ ಹೋಗುತ್ತಾ ಇದ್ದ. ಅಭಿರಾಮ್ ಅಷ್ಟರಲ್ಲಿ, ಬಾರೋ ಕ್ಯಾಂಟೀನ್ಗೆ ಹೋಗೋಣ ಎಂದ. ವಂಶಿ ಗಮನವೆಲ್ಲ ವಿರಾಜಿತಾಳ ಕಡೆ ಇತ್ತು. ಅವನು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಅಯ್ಯೋ ಪಾಪಿ, ಬಾರೋ ಎಂದು ಕ್ಯಾಂಟೀನ್ ಕಡೆ ಎಳೆದುಕೊಂಡು ಹೋದ ಅಭಿರಾಮ್. ಅಲ್ಲೇ ಇದ್ದ ಸೀನಿಯರ್ಸ್ ಇವರನ್ನು ಕರೆದರು. ಇಬ್ಬರೂ ಹೋಗಿ ಅಲ್ಲಿ ನಿಂತರು. ಅವರಲ್ಲಿ ಒಬ್ಬ ಇವರನ್ನು ಕಾಲೇಜ್ ಗ್ರೌಂಡಲ್ಲಿ 10 ರೌಂಡ್ ಓಡಬೇಕು ಎಂದು ಹೇಳಿದ. ವಂಶಿ ಮತ್ತು ಅಭಿರಾಮ್ ಹೋಗಿ 10 ರೌಂಡ್ ಓಡಿ ಸುಸ್ತಾದರು. ಅಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ತರಗತಿಗೆ ನಡೆದರು. ಇವರು ಕ್ಲಾಸ್ ಬರುವುದು ಸ್ವಲ್ಪ ತಡವಾಯಿತು. ಆಗ ತಾನೇ ಪಾಠವನ್ನು ಮುಂದುವರಿಸಿದ್ದರು ರಮ್ಯಾ ಮೇಡಂ. ಇಬ್ಬರು ಬಾಗಿಲ ಬಳಿ ನಿಂತು, ಮೈ ಕಮಿನ್ ಮಿಸ್ ಎಂದರು. ಯಾಕೆ ಕ್ಲಾಸಿಗೆ ತಡವೆಂದು ರಮ್ಯಾ ಮೇಡಂ ಎಲ್ಲರ ಮುಂದೆ ಬೈದು ಬಿಟ್ಟರು. ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಅವರನ್ನು ಕಂಡು ನಗುತ್ತಿದ್ದರು. ಇಬ್ಬರು ಹೋಗಿ ಡೆಸ್ಕ್ ಮೇಲೆ ಕುಳಿತರು. ರಮ್ಯಾ ಮೇಡಂ ಕ್ಲಾಸನ್ನು ಮುಂದುವರಿಸಿದರು. ವಂಶಿ ಮಾತ್ರ ವಿರಾಜಿತಾಳ ಕಡೆಯೇ ನೋಡುತ್ತಾ ಪ್ರಪಂಚವನ್ನೇ ಮರೆತು ಹೋಗಿದ್ದ. ಇದನ್ನು ಗಮನಿಸಿದ ತನುಜ, ಹೇ ವಿರಾಜಿತಾ, ಅಲ್ನೋಡು, ವಂಶಿ ನಿನ್ನ ಕಡೆ ನೋಡುತ್ತಿದ್ದಾನೆ ಎಂದಳು. ಆದರೆ ವಿರಾಜಿತಾ ಮಾತ್ರ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ.
ವಿರಾಜಿತಾರವರ ತಂದೆ ಒಬ್ಬ ಪೊಲೀಸ್ ಅಧಿಕಾರಿ. ಮನೆಯಲ್ಲಿ ಅವರದೇ ಆದ ನೀತಿ ನಿಯಮಗಳು ಇರುತ್ತವೆ. ಅವರ ತಂದೆಯ ನೀತಿ ನಿಯಮಗಳನ್ನು ವಿರಾಜಿತಾ ಕೂಡ ಅಳವಡಿಸಿಕೊಂಡಿದ್ದಳು. ಕಾಲೇಜಿನಲ್ಲಿಯೂ ಅಷ್ಟೇ, ಓದಿನ ಕಡೆ ಅವಳ ಗಮನ, ಬೇರೆ ಯಾವ ವಿಷಯಕ್ಕೂ ತಲೆ ಹಾಕುವುದಿಲ್ಲ. ವಿರಾಜಿತಾಳಿಗೆ ತಂದೆ ತಾಯಿ ಎಂದರೆ ಪ್ರೀತಿ, ಅಭಿಮಾನ. ವಿರಾಜಿತಾ ಯಾವುದೇ ವಿಷಯಕ್ಕೂ ತಂದೆಯ ಮಾತನ್ನು ಮೀರುವುದಿಲ್ಲ. ತಂದೆ ತಾಯಿ ತಲೆ ತಗ್ಗಿಸುವ ಕೆಲಸ ಎಂದಿಗೂ ಮಾಡುವವಳಲ್ಲ ವಿರಾಜಿತಾ. ಹೀಗೆ ದಿನೇ ದಿನೇ ಕಾಲವು ಮುಂದೆ ಸಾಗತೊಡಗಿತು. ವಂಶಿ ಮಾತ್ರ ವಿರಾಜಿತಾಳನ್ನು ದೂರದಿಂದ ನೋಡುತ್ತಾ ಹಲ್ಲು ಕಿರಿಯುತ್ತಲೇ ಇದ್ದ. ಇದುವರೆಗೂ ಅವಳನ್ನು ಮಾತಾಡಲೇ ಇಲ್ಲ. ಮೊದಲನೆಯ ಸೆಮಿಸ್ಟರ್ ಕೊನೆಯ ದಿನಗಳು ಅವು. ಕಾಲೇಜಿನ ಪ್ರಾಂಶುಪಾಲರು ಎಲ್ಲ ವಿದ್ಯಾರ್ಥಿಗಳು ತರಗತಿಯಲ್ಲಿಯೇ ಪರೀಕ್ಷೆಯ ತಯಾರಿಯಾಗಬೇಕು ಎಂದು ನಿರ್ಧಾರ ಮಾಡಿದ್ದರು. ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಗೆ ತಯಾರಾಗುತ್ತಿದ್ದರು. ಕೆಲವರು ಅವರದೇ ಆದ ಗುಂಪು ಚರ್ಚೆಗಳನ್ನು ಮಾಡುತ್ತಿದ್ದರು ಹಾಗೂ ಇನ್ನು ಕೆಲವರು ವರ್ಕ್ ಮಾಡುವುದರಲ್ಲಿ ಮುಳುಗಿದ್ದರು. ಆಗ ತಾನೇ ತರಗತಿಯೊಳಗೆ ಭೇಟಿ ನೀಡಿದರು ವರುಣ್ ಸರ್. ಇವರನ್ನು ಕಂಡರೆ ವಿದ್ಯಾರ್ಥಿಗಳಿಗೆ ಒಂಥರ ಎನರ್ಜಿ ಬಂದ ಹಾಗೆ. ವಿದ್ಯಾರ್ಥಿಗಳಲ್ಲಿ ಅಪಾರ ಅಭಿಮಾನವನ್ನು ಹೊಂದಿದ್ದರು. ನೋಡಿ ವಿದ್ಯಾರ್ಥಿಗಳೇ, ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ಮೊದಲನೆಯ ಸೆಮಿಸ್ಟರ್ ಪರೀಕ್ಷೆ ಬಂದೇ ಬಿಟ್ಟಿತು ಎಂದರು ವರುಣ್. ಕೆಲವು ವಿದ್ಯಾರ್ಥಿಗಳು ಹೌದು ಸರ್ ಎಂದು ಕಿರುಧ್ವನಿಯಲ್ಲಿ ಉತ್ತರಿಸಿದರು. ಇನ್ನು 2.5 ವರ್ಷ ಇಲ್ಲಿಯೇ ಇರ್ತೀರಾ ಬಿಡಿ, ಹೇಗೋ ಚೆನ್ನಾಗಿ ಓದಿ ಉತ್ತಮ ಫಲಿತಾಂಶ ತೆಗೆದುಕೊಳ್ಳಿ, ಎಲ್ಲರಿಗೂ ಆಲ್ the best ಎಂದು ವರುಣ್ರವರು ತರಗತಿಯಿಂದ ನಿರ್ಗಮಿಸುತ್ತಾರೆ. ಆಗ ತಾನೇ ಎಲ್ಲರಿಗೂ ಕೇಳಿಸಿತು ಗಂಟೆಯ ಶಬ್ದ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಗಳಿಗೆ ಹೊರಡುತ್ತಾರೆ. ವಂಶಿ ಮನೆಗೆ ಬಂದು ತನ್ನ ರೂಮಿನಲ್ಲಿ ಹೋಗಿ ಮಲಗಿಕೊಂಡು ಯೋಚನೆ ಮಾಡುತ್ತಿದ್ದ. ಅಯ್ಯೋ, ಆಗಲೇ ದಿನಗಳು ಕಳೆದು ಹೋಗ್ತಾ ಇದ್ದಾವೆ. ನಾಳೆ ಹೇಗಾದರೂ ವಿರಾಜಿತಾಳನ್ನು ಮಾತಾಡಿಸಿ ನನ್ನ ಪ್ರೀತಿಯ ಬಗ್ಗೆ ಹೇಳಬೇಕು ಎಂದುಕೊಂಡ. ಹಾಗೆಯೇ ಯೋಚಿಸುತ್ತಾ ಯೋಚಿಸುತ್ತಾ ನಿದ್ದೆಗೆ ಜಾರಿದ. ಮರುದಿನ ಬೆಳಗ್ಗೆ ಬೇಗ ಎದ್ದವನೇ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಧರಿಸಿ ಸಿದ್ಧನಾದ. ವಿರಾಜಿತಾಳಿಗೆ ತನ್ನ ಪ್ರೀತಿಯನ್ನು ಹೇಳಲೇಬೇಕೆಂದು ದೃಢವಾಗಿ ನಿರ್ಧರಿಸಿದ. ಮನಸ್ಸಿನಲ್ಲಿ ಧೈರ್ಯ ತುಂಬಿಕೊಂಡ. ಅಭಿರಾಮ್ ಅವನಿಗಾಗಿಯೇ ಕಾಯುತ್ತಿದ್ದ. ಇಬ್ಬರು ಬಸ್ ಸ್ಟ್ಯಾಂಡ್ಗೆ ಹೋದರು. ಅಲ್ಲಿಯೇ ವಿರಾಜಿತಾ ಇರುವುದನ್ನು ಕಂಡ ವಂಶಿ. ಇದುವರೆಗೂ ವಂಶಿ ಕಡೆ ಮುಖವೆತ್ತಿ ನೋಡದ ವಿರಾಜಿತಾ ಅವನು ಬರುವುದನ್ನು ನೋಡುತ್ತಾ ಮುಗುಳ್ನಗುತ್ತಿದ್ದಳು. ಇದನ್ನು ಕಂಡ ಅಭಿರಾಮ್, ಏನೋ ಅವಳು ನಿನ್ನನ್ನೇ ನೋಡ್ತಾ ಇದ್ದಾಳೆ, ಹೋಗು, ಇದೇ ಸರಿಯಾದ ಸಮಯ, ನಿನ್ನ ಪ್ರೀತಿಯ ವಿಷಯದ ಬಗ್ಗೆ ತಿಳಿಸು ಎಂದ. ವಂಶಿ ಧೈರ್ಯದಿಂದ ಅವಳ ಬಳಿ ಹೋಗಿ ಮುಂದೆ ನಿಂತ. ಹಲೋ ವಿರಾಜಿತಾ ಎಂದ. ಹಲೋ ವಂಶಿ, ಬಾ, ನಿನಗಾಗಿ ಕಾಯುತ್ತಿದ್ದೇನೆ ಎಂದಳು. ವಿರಾಜಿತಾಳ ಪ್ರೀತಿಯ ಮಾತುಗಳನ್ನು ಕೇಳಿ ವಂಶಿ ಸಂತೋಷದ ಬಾನಿನಲ್ಲಿ ತೇಲಾಡುತ್ತಿದ್ದ.
ಆಗ ತಾನೇ ಅಲ್ಲಿಗೆ ಬಸ್ಸು ಬಂತು. ವಂಶಿನ ಕೈ ಇಟ್ಟುಕೊಂಡು ಬಸ್ಸಿನೊಳಗೆ ಕರೆದುಕೊಂಡು ಹೋದಳು ವಿರಾಜಿತ. ವಂಶಿ ತನ್ನ ಮನಸ್ಸಿನಲ್ಲಿ ಇನ್ನು ತಡ ಮಾಡುವುದು ಬೇಡ ಎಂದು ವಿರಾಜಿತಾಳ ಕಣ್ಣಿನಲ್ಲಿ ಕಣ್ಣಿಟ್ಟು, ನಿನಗೆ ಒಂದು ರಹಸ್ಯದ ಮಾತು ಅಥವಾ ನನ್ನ ಮನಸ್ಸಿನ ಮಾತು ಹೇಳಬೇಕು ಎಂದ. ವಂಶಿ, ಹೇಳಿ, ಏನ್ ವಿಷಯ ಎಂದು ಕೇಳಿದಳು. ವಂಶಿ ತನ್ನ ಮನಸ್ಸಿನ ಮಾತನ್ನು ಹೇಳಲು ತೊದಲುತ್ತಾ, ಅದು ಅದು ವಿರಾಜಿತ, ನೀನು ಅಂದರೆ ನನಗೆ ಹೇಳಲಾರದ ಪ್ರೀತಿ, ನೀನು ಅಂದರೆ ತುಂಬ ಇಷ್ಟ. I love you, I love you so much ಸಂತೋಷದಿಂದ ಜೋರಾಗಿ ಹೇಳಿದ. ಯಾರೋ ಹಿಂದಿನಿಂದ ಜೋರಾಗಿಯೇ ಡಿಬಿಲ್ ಎಂದು ಹೊಡೆದರು. ಯಾರದು ಎಂದು ನಿಧಾನವಾಗಿ ಕಣ್ಣು ತೆರೆದು ನೋಡಿದ. ಅಮ್ಮ ಏನೋ ಕೆಲಸವನ್ನು ಮಾಡುತ್ತಾ, ಕಾಲೇಜ್ಗೆ ಟೈಮ್ ಆಯ್ತು ನೋಡು, ಇನ್ನೂ ಮಲಗಿದ್ದಾನೆ ಎಂದು ಗೊಣಗುತ್ತಿದ್ದರು. ಅಭಿರಾಮ್ ಕೂಡ ಕಾಲೇಜಿಗೆ ತಯಾರಾಗಿ ಅವನಿಗಾಗಿಯೇ ಕಾಯುತ್ತಿದ್ದ. ಛ, ಒಳ್ಳೆಯ ಕನಸು ಕೆಡಿಸಿಬಿಟ್ರಲ್ಲ ಅನ್ಕೊಂಡು ಬೇಗ ಬೇಗ ಕಾಲೇಜಿಗೆ ತಯಾರಾದ. ವಂಶಿ ಮತ್ತು ಅಭಿರಾಮ್ ಬಸ್ಸಿಗಾಗಿ ಕಾಯುತ್ತಿದ್ದರು. ವಂಶಿ ಸುತ್ತಮುತ್ತ ಕಣ್ಣಾಡಿಸಿದ. ವಿರಾಜಿತ ಇನ್ನೂ ಬಂದಿರಲಿಲ್ಲ. ಯಾಕೆ ಅವಳು ಇಷ್ಟೊತ್ತು ಆದರೂ ಬರಲೇ ಇಲ್ಲ ಎಂದು ಅವಳಿಗಾಗಿ ಯೋಚಿಸುತ್ತಿದ್ದ. ಅಷ್ಟರಲ್ಲಿ ಬಸ್ ಕೂಡ ಬಂದೇ ಬಿಟ್ಟಿತು. ವಿರಾಜಿತ ಮಾತ್ರ ಬರಲಿಲ್ಲ. ಕಾಲೇಜಿನಲ್ಲಿಯೂ ಎಲ್ಲೂ ಕಾಣಿಸಲಿಲ್ಲ. ಬಹುಶಃ ಮುಂಚೆ ಕ್ಲಾಸ್ಗೆ ಬಂದಿರಬಹುದು ಎಂದುಕೊಂಡ. ಕ್ಲಾಸ್ ರೂಮ್ಗೆ ಬಂದು ಕುಳಿತ. ವಿರಾಜಿತಾಳ ಜಾಗದ ಕಡೆ ನೋಡಿದ. ಖಾಲಿ ಇರುವುದನ್ನು ಕಂಡು ತುಂಬ ಬೇಸರಗೊಂಡ. ವಿರಾಜಿತಾಳ ಫ್ರೆಂಡ್ ತನುಜಾಳನ್ನು ಕೇಳಿದ. ನನಗೂ ಗೊತ್ತಿಲ್ಲ ಎಂದಳು ತನುಜ. ಎಲ್ಲ ವಿದ್ಯಾರ್ಥಿಗಳು ಅವರದೇ ಆದ ಪರೀಕ್ಷೆಯ ತಯಾರಿಯಲ್ಲಿ ಇದ್ದರು. ವಂಶಿ ಮಾತ್ರ ಬುಕ್ ಕಡೆ ನೋಡುತ್ತಾ ಮೌನವಾಗಿದ್ದ. ಅಭಿರಾಮ್ ಕಾಲೇಜಿಗೆ ಟಾಪರ್ ಬರಬೇಕು ಎಂದು ಓದಿನಲ್ಲಿ ಮುಳುಗಿ ಹೋಗಿದ್ದ. ದಿನವಿಡೀ ವಂಶಿನ ಮುಖದಲ್ಲಿ ಸಂತೋಷ ಕಾಣಲೇ ಇಲ್ಲ. ರಾತ್ರಿಯಲ್ಲಿ ಸರಿಯಾಗಿ ಊಟವನ್ನು ಮಾಡದೆ ಅವಳನ್ನೇ ನೆನಪಿಸುತ್ತಾ ಇದ್ದನು. ತನ್ನ ಪ್ರೀತಿಯನ್ನು ಹೇಳಲೇಬೇಕು ಎಂದು ದೃಢವಾಗಿ ನಿರ್ಣಯ ಮಾಡಿಕೊಂಡು ಮರುದಿನ ಕಾಲೇಜಿನ ಬಳಿ ವಿರಾಜಿತಾಳನ್ನು ಕಂಡು ವಂಶಿಗೆ ಎಲ್ಲಿಲ್ಲದ ಸಂತೋಷ ಉಕ್ಕಿ ಹೊರಳಿತು. ತಡ ಮಾಡುವುದು ಬೇಡ, ನನ್ನ ಪ್ರೀತಿಯನ್ನು ಹೇಳುತ್ತೇನೆ ಎಂದು ಮುನ್ನಡೆದ. ಆಗ ತಾನೇ ಪ್ರಸಾದ್ ಕೂಡ ವಿರಾಜಿತಾಳ ಮುಂದೆ ನಿಂತು ಅವನ ಪ್ರೀತಿಯನ್ನು ವ್ಯಕ್ತಪಡಿಸಿದ. ವಂಶಿಗೆ ಅವನ ಮೇಲೆ ತುಂಬ ಸಿಟ್ಟು ಬಂತು. ವಿರಾಜಿತಾ ಅವನಿಗೆ ಕೋಪದಿಂದ ಕಪಾಳ ಮೋಕ್ಷ ಮಾಡಿ ಬೈದು ಸತ್ಕರಿಸಿದಳು. ವಂಶಿ, ಸದ್ಯ ಅವನ ಜಾಗದಲ್ಲಿ ನಾನಿಲ್ಲ, ಅವನು ಬರುವುದು ಸ್ವಲ್ಪ ತಡವಾದರೆ ಆ ಬಹುಮಾನ ನನಗೆ ಸಿಗುತ್ತಿತ್ತು ಎಂದುಕೊಂಡ. ಅವನಿಗೆ ತನ್ನ ಪ್ರೀತಿಯನ್ನು ಯಾವ ರೀತಿ ವ್ಯಕ್ತಪಡಿಸುವುದು ಎಂಬುವುದೇ ದೊಡ್ಡ ಸಂಶಯವಾಯಿತು. ಸರಿ, ನನಗೆ ಅವಕಾಶಗಳು ಬೇಜಾನಿವೆ, ಒಂದು ಒಳ್ಳೆಯ ಅವಕಾಶ ನೋಡಿಕೊಂಡು ನನ್ನ ಪ್ರೀತಿಯ ಬಗ್ಗೆ ಹೇಳುತ್ತೇನೆ ಅಂದುಕೊಂಡ ವಂಶಿ. ವಿರಾಜಿತ ಪ್ರಸಾದ್ಗೆ ಕೊಟ್ಟ ಕಪಾಳ ಮೋಕ್ಷ ನೋಡಿ, ಸದ್ಯ ನಾನವನ ಜಾಗದಲ್ಲಿ ಇಲ್ಲ, ಅವನು ಬರುವುದು ಸ್ವಲ್ಪ ತಡವಾದರೆ ಆ ಬಹುಮಾನ ನನಗೆ ಸಿಗುತ್ತಿತ್ತು ಎಂದುಕೊಂಡ ವಂಶಿ. ಈ ಘಟನೆ ನಡೆದ ನಂತರ ವಂಶಿಗೆ ಮತ್ತಷ್ಟು ಭಯ ಶುರುವಾಯಿತು.
ತನ್ನ ಮನಸ್ಸಿನಲ್ಲಿ ಈ ಹುಡುಗಿ ಏನಪ್ಪ ಇಷ್ಟೊಂದು ಕ್ರ್ಯಾಕ್ ಎಂದುಕೊಂಡ. ಕಾಲೇಜಿನ ಆವರಣದಿಂದ ಬಂದು ಎಲ್ಲರೂ ಕ್ಲಾಸ್ ರೂಮಿನಲ್ಲಿ ಕುಳಿತರು. ಆಗ್ತಾನೆ ಕ್ಲಾಸಿನೊಳಗೆ ರಮ್ಯಾ ಮೇಡಂ ಭೇಟಿ ಕೊಟ್ಟರು. ನೋಡಿ ವಿದ್ಯಾರ್ಥಿಗಳೇ, ನಾಳೆಯಿಂದ ನಿಮ್ಮ ಮೊದಲನೆಯ ಸೆಮಿಸ್ಟರ್ ಪರೀಕ್ಷೆ ಶುರುವಾಗುತ್ತದೆ. ಎಲ್ಲರೂ ಚೆನ್ನಾಗಿ ಓದಿದ್ದೀರಾ ಅನ್ಸುತ್ತೆ. ಎಲ್ಲ ಚೆನ್ನಾಗಿ ಬರೆಯಿರಿ. ಆದರೆ ನನ್ನ ಸಬ್ಜೆಕ್ಟ್ ಮಾತ್ರ ಎಲ್ಲರೂ ಡಿಸ್ಟಿಂಕ್ಷನ್ ಬರಬೇಕು. ಇಲ್ಲ ಅಂದರೆ ನೆಕ್ಸ್ಟ್ ಸೆಮ್ ನಾನು ಏನು ಅಂತ ತೋರಿಸ್ತೇನೆ ಎಂದು ಎಕ್ಸಾಮ್ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದರು. ಎಲ್ಲರ ಮುಖದಲ್ಲಿ ಭಯ ಮೂಡಿತ್ತು. ಘಟನೆಯ ನಂತರ ವಂಶಿ ವಿರಾಜಿತಾಳ ಕಡೆ ನೋಡುವುದಕ್ಕೂ ಭಯ ಪಡುತ್ತಿದ್ದ. ಭಯದಿಂದಲೇ ಒಮ್ಮೆ ತಲೆ ಎತ್ತಿ ಅವಳ ಕಡೆ ನೋಡಿದ. ಅವಳು ಕೋಪದಿಂದ ಇರುವ ಉಗ್ರ ದೇವತೆ ಥರ ಕಾಣಿಸಿದಳು. ರಮ್ಯಾ ಮೇಡಂ ತನ್ನ ಮಾತುಗಳನ್ನು ಮುಗಿಸಿ ಕ್ಲಾಸಿನಿಂದ ಹೊರಹೋದರು. ಇತ್ತ ಪ್ರಸಾದ್ ವಿರಾಜಿತಾಳ ಕಡೆಯೇ ನೋಡುತ್ತಾ ಇದ್ದ. ಅವಳು ಅವನ ಕಡೆ ಮುಗುಳ್ನಗುತ್ತಾ ನೋಡಿ ಕ್ಷಮಿಸು ಹೊಡೆದಿದ್ದಕ್ಕೆ ಎಂಬಂತೆ ನೋಡುತ್ತಿದ್ದಳು. ಇದನ್ನು ಗಮನಿಸಿದ ವಂಶಿಗೆ ಆಶ್ಚರ್ಯವಾಯಿತು. ಇದೇನು, ಇವಳು ಅವನ ಕಡೆ ನೋಡುತ್ತಾ ಏನೋ ಭಾವವನ್ನು ವ್ಯಕ್ತಪಡಿಸುತ್ತಿದ್ದಾಳೆ ಅಂದುಕೊಂಡ. ಎಲ್ಲರೂ ಕ್ಲಾಸ್ ರೂಮಿನಿಂದ ಹೊರಬಂದು ತಮ್ಮ ಮನೆಗೆ ಹೊರಡಲು ಸಿದ್ಧರಾದರು. ಪ್ರಸಾದ್ ವಿರಾಜಿತಾಳ ಹಿಂದೆ ಹೋಗುತ್ತಿದ್ದನ್ನು ನೋಡಿ ತುಂಬಾ ಸಿಟ್ಟು ಬಂತು. ವಂಶಿಗೆ ವಿರಾಜಿತಾಳ ಮೇಲೆ ಇಟ್ಟುಕೊಂಡಿರುವ ಪ್ರೀತಿ, ಆಸೆ ಎಲ್ಲವೂ ವ್ಯರ್ಥವೇನೋ ಅಂದುಕೊಂಡ. ವಂಶಿ ಮರುದಿನ ಪರೀಕ್ಷೆ ಇರುವುದನ್ನು ಮರೆತು ಅವಳದೇ ಯೋಚನೆಗಳ ಪ್ರಪಂಚದಲ್ಲಿ ಮುಳುಗಿ ಹೋಗಿದ್ದ. ವಿರಾಜಿತ ಯಾಕೆ ಅವನ ಕಡೆ ನೋಡಿ ಮುಗುಳ್ನಗುತ್ತಿದ್ದಳು? ಇಷ್ಟಕ್ಕೂ ಅವರಿಬ್ಬರ ಮಧ್ಯೆ ಏನು ನಡೆಯುತ್ತಿದೆ ಎಂದು ತಿಳಿಯದೆ ಹುಚ್ಚು ಹಿಡಿದಂತೆ ಆಯಿತು. ಮರುದಿನ ಪರೀಕ್ಷೆಗೆ ಎಲ್ಲರೂ ಬಂದಿದ್ದರು. ಕಾಲೇಜಿನ ಮುಂದೆ ಅವರದೇ ಆದ ಎಕ್ಸಾಮ್ ತಯಾರಿಕೆಯಲ್ಲಿ ಮುಳುಗಿ ಹೋಗಿದ್ದರು. ವಂಶಿ ಮಾತ್ರ ಮೌನವಾಗಿ ಒಂದು ಕಡೆ ಕುಳಿತುಕೊಂಡು ಇದ್ದ. ಆಗ ತಾನೇ ಅಲ್ಲಿಗೆ ಓಡಿ ಬಂದ ಪ್ರಸಾದ್, ವಂಶಿ ವಂಶಿ ನಿನಗೆ ಒಂದು ವಿಷಯ ಹೇಳಬೇಕು ಎಂದ. ವಂಶಿ ಕೋಪದಿಂದ ಏನದು ಎಂದು ಕೇಳಿದ. ವಿರಾಜಿತ ನಿನ್ನನ್ನು ಪ್ರೀತಿ ಮಾಡುತ್ತಿದ್ದಾಳೆ ಎಂದ. ವಂಶಿಗೆ ಆ ಮಾತನ್ನು ಕೇಳಿ ಸಂತೋಷವಾದರೂ ನಿನಗೆ ಗೊತ್ತು ಎಂದ. ಅಯ್ಯೋ, ಹೇಳುವುದು ಕೇಳು. ನಿನ್ನೆ ನಾನು ವಿರಾಜಿತಾಗೆ ಪ್ರಪೋಸ್ ಮಾಡಿದ್ದು, ಕ್ಲಾಸ್ ರೂಮಿನಲ್ಲಿ ಅವಳು ನನ್ನ ಕಡೆ ನೋಡಿ ನಕ್ಕಿದ್ದು ಎಲ್ಲ ವಿರಾಜಿತಾಳ ಉಪಾಯ. ನಿನ್ನ ಬಾಯಿಯಿಂದ ಪ್ರೀತಿಯ ವಿಚಾರವನ್ನು ತಿಳಿದುಕೊಳ್ಳಲು ಹೀಗೆ ಮಾಡಿದ್ದಾಳೆ ಎಂದ. ವಂಶಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಆದರೆ ಈ ವಿಷಯ ಬೇಗ ವಂಶಿಗೆ ಹೇಳಬೇಡ ಎಂದು ನನಗೆ ಹೇಳಿದಳು. ಆದರೆ ನಾನು ಹೇಳ್ಬಿಟ್ಟೆ ಎಂದ ಪ್ರಸಾದ್. ಅಂದು ವಂಶಿ ತುಂಬ ಸಂತೋಷದಿಂದ ಪರೀಕ್ಷೆಯನ್ನು ಬರೆದು ಮುಗಿಸಿದ. ಹಾಗೆಯೇ ಪರೀಕ್ಷೆಗಳು ಮುಗಿಯುತ್ತಾ ಬಂದವು. ವಂಶಿ ಮಾತ್ರ ತನ್ನ ಪ್ರೀತಿಯನ್ನು ಹೇಳುವುದರಲ್ಲಿ ವಿಫಲನಾಗಿದ್ದ.
ಇನ್ನು ಕೇವಲ 2 ಪರೀಕ್ಷೆಗಳು ಮಾತ್ರ ಉಳಿದಿದ್ದವು. ಎಂದಿನಂತೆ ಕಾಲೇಜಿಗೆ ಹೋಗಲು ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಿಗೆ ಕಾಯುತ್ತಿದ್ದರು. ಆದರೆ ಈಗ ವಿರಾಜಿತಾ ಕೂಡ ವಂಶಿನನ್ನು ಪ್ರೀತಿಸುವುದು ಶುರು ಮಾಡಿದಳು. ವಂಶಿ ಕೂಡ ಎಂದಿನಂತೆಯೇ ದೂರದಿಂದ ನೋಡಿ ಹಲ್ಲು ಕಿರಿಯುತ್ತಾ ಇದ್ದ. ಇದನ್ನು ನೋಡಿ ಸಹಿಸಲಾರದ ಅಭಿರಾಮ್, ಲೋ ಏನು ನೀವು ಯಾವಾಗಲೂ ಹಲ್ಕಿರಿಯುತ್ತಾ ನೋಡ್ಕೊಂಡಿರ್ತೀರಾ? ಅವಳು ನಿನ್ನನ್ನು ಪ್ರೀತಿ ಮಾಡುತ್ತಿದ್ದಾಳೆ ಅಂತ ಗೊತ್ತು, ನೀನವಳನ್ನು ಪ್ರೀತಿ ಮಾಡುತ್ತಿದ್ದೀಯಾ? ಹೋಗಿ ನಿನ್ನ ಪ್ರೀತಿಯನ್ನು ಹೇಳ್ಬಿಟ್ಟು ಇಬ್ರು ಒಂದಾಗಿ ಎಂದ. ಆಗ ವಂಶಿ, ಹೌದು ಅಭಿ, ನಮಗೆ ನಾಳೆ ಕೊನೆಯ ಪರೀಕ್ಷೆ ಅಲ್ವೇ? ನಾಳೆ ನನ್ನ ಪ್ರೀತಿಯನ್ನು ವಿರಾಜಿತಾಳಿಗೆ ವ್ಯಕ್ತಪಡಿಸಿ ಅವಳ ಪ್ರೀತಿಯನ್ನು ಪಡೆಯುತ್ತೇನೆ ಎಂದು ಹೇಳಿದ. ಆಗ ಅಭಿ, ಇವರು ಪ್ರೀತಿಯನ್ನು ಯಾವಾಗ ಹೇಳ್ಕೊಳ್ತಾರೋ ಏನೋ, ದೇವರಿಗೆ ಅರ್ಥ ಆಗಬೇಕು ಅಂದುಕೊಂಡ. ವಂಶಿ ತನ್ನ ಪ್ರೀತಿಯನ್ನು ನಾಳೆ ಏಳಲೇ ಏಳುತ್ತೇನೆ ಎಂದು ಅಭಿಗೆ ಹೇಳಿದ. ನಂತರ ಮನೆಗೆ ಬಂದು ತನ್ನ ರೂಮಿನಲ್ಲಿ ಮಲಗಿಕೊಂಡು ವಿರಾಜಿತಾಳನ್ನು ನೆನಪಿಸಿಕೊಳ್ಳುತ್ತಾ, ನಾಳೆ ಯಾವ ರೀತಿ ಅವಳಿಗೆ ಪ್ರಪೋಸ್ ಮಾಡಬೇಕು, ಹೇಗೆ ಹೇಳಿದರೆ ಚೆನ್ನಾಗಿರುತ್ತದೆ ಎಂದು ಯೋಚನೆ ಮಾಡುತ್ತಾ ಗೂಗಲ್ನಲ್ಲಿ ಕವನಗಳನ್ನು ಹುಡುಕಲು ಶುರು ಮಾಡಿದ. ಹಲವಾರು ಕವನಗಳನ್ನು ಓದಿ ಬರೆಯಲು ಶುರು ಮಾಡಿದ. ಹಲವಾರು ಸ್ನೇಹಿತರಿಗೆ ಕರೆ ಮಾಡಿ ಯಾವ ರೀತಿ ಹುಡುಗಿಗೆ ಪ್ರಪೋಸ್ ಮಾಡಿದರೆ ಚೆನ್ನಾಗಿರುತ್ತೆ ಎಂದು ಕೇಳಿ ತಿಳಿದುಕೊಂಡ. ಕೆಲವರು ಉತ್ತಮವಾದ ಉಪಾಯಗಳನ್ನು ತಿಳಿಸಿಕೊಟ್ಟರು, ಕೆಲವರು ಲವ್ವು ಗಿವ್ವು ಬೇಡವೇ ಬೇಡ ಎಂದು ಹೇಳಿದರು. ಹೀಗೆಯೇ ಇಡೀ ರಾತ್ರಿ ಎಲ್ಲ ನಾಳೆಗಾಗಿ ತಯಾರಾಗುತ್ತಿದ್ದ. ಅಲ್ಲಿ ಇಲ್ಲಿ ಅವರತ್ರ ಇವರತ್ರ ಕೇಳಿ ಹೇಗೋ ಒಂದು ಒಳ್ಳೆಯ ಕವನ ಬರೆದುಕೊಂಡು ಬಟ್ಟಿ ಮಾಡಿದ. ಇವನನ್ನು ನೋಡಿದ ಅವರ ತಂದೆ ಶ್ರೀನಿವಾಸ, ತಾಯಿ ಪಾರ್ವತಿ ಹೀಗೆ ಮಾತನಾಡಿಕೊಳ್ಳುತ್ತಿದ್ದರು. ಓಹೋಹೋ, ಏನೇ ಪಾರ್ವತಿ, ಇವತ್ತು ನಿನ್ ಮಗ ತುಂಬ ಓದ್ಬಿಡ್ತಾ ಇದ್ದಾನೆ ಎಂದ. ಏನ್ರಿ, ನಾಳೆ ಅವನಿಗೆ ಎಕ್ಸಾಮ್ ತಾನೆ, ಅದಕ್ಕೆ ಓದಿಕೊಳ್ತಾ ಇದ್ದಾನೆ ಬಿಡಿ ಎಂದಳು. ಆದರೆ ನಮ್ಮ ವಂಶಿ ಮಾಡುತ್ತಿರುವುದೇ ಬೇರೆ. ಎಕ್ಸಾಮ್ ಇದೆ ಎಂದು ಮರೆತು ತನ್ನ ಪ್ರೀತಿಯನ್ನು ಹೇಗೆ ವ್ಯಕ್ತಪಡಿಸಬೇಕು ಎಂಬುವುದರಲ್ಲಿ ಮುಳುಗಿ ಹೋಗಿದ್ದಾನೆ. ಪಾಪ ಅವರ ತಂದೆ ತಾಯಿಗೆ ತಿಳಿಯಲಿಲ್ಲ. ಮರುದಿನ ಬೆಳಗ್ಗೆ ವಂಶಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಹೊಸದಾಗಿ ಬಟ್ಟೆಗಳನ್ನು ಹಾಕಿಕೊಂಡು ಟಿಪ್ ಟಾಪ್ ಆಗಿ ರೆಡಿಯಾದ. ಅಷ್ಟರಲ್ಲಿ ಅಭಿರಾಮ್ ಕೂಡ ಕಾಲೇಜಿಗೆ ತಯಾರಾಗಿ ಬಂದ. ಇಬ್ಬರು ಬಸ್ ಸ್ಟ್ಯಾಂಡ್ನ ಬಳಿ ಹೋದರು. ವಂಶಿ ಬಸ್ ಸ್ಟ್ಯಾಂಡ್ನಲ್ಲಿ ಹುಡುಕಾಡಿದ. ವಿರಾಜಿತ ಇನ್ನೂ ಬಂದಿರಲಿಲ್ಲ. ವಂಶಿಗೆ ಮತ್ತೆ ಸಂಶಯ, ಇದೇನಾದರೂ ಕನಸ ಎಂದುಕೊಂಡ. ಲೋ ಅಭಿ, ನಾವಿಲ್ಲಿರುವುದು ನಿಜ ತಾನೇ ಎಂದ. ಅವನ ಮಾತನ್ನು ಕೇಳಿ ಇವನಿಗೆ ಏನಾಗಿದೆ ಎಂದುಕೊಂಡ ಅಭಿರಾಮ್. ಲೋ ವಂಶಿ, ನೋಡು, ನಾನು ಎಕ್ಸಾಮ್ಗೆ ಚೆನ್ನಾಗಿ ಓದಿಲ್ಲ, ದಯವಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡು ಎಂದ. ನಿನ್ನ ತರಲೆ ಪ್ರಶ್ನೆಗೆ ಉತ್ತರ ಮಾಡುವ ಸ್ಥಿತಿಯಲ್ಲಿ ನಾನಿಲ್ಲ ಎಂದ. ಲೋ ಹಲ್ಲೋ, ಮೊನ್ನೆ ಇದೇ ತರಹ ನನಗೆ ಒಂದು ಕನಸು ಬಂದಿತ್ತು, ಅದಕ್ಕೆ ಕೇಳ್ತಾ ಇರೋದು ಎಂದು ತನಗೆ ಬಿದ್ದಿದ್ದ ಕನಸಿನ ಬಗ್ಗೆ ಹೇಳಿದ.
ಇಲ್ಲ ಕಣೋ, ನಾವು ನಿಜವಾಗಿಯೂ ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೇವೆ, ಇದು ಕನಸಲ್ಲ ಎಂದು ಹೇಳಿದ. ಅಷ್ಟರಲ್ಲಿಯೇ ವಿರಾಜಿತ ಕೂಡ ಸ್ನೇಹಿತರೊಂದಿಗೆ ಬಸ್ ಸ್ಟ್ಯಾಂಡ್ಗೆ ಬರುವುದನ್ನು ವಂಶಿ ನೋಡಿದ. ಅವನಿಗೆ ಈಗ ಭಯವಿಲ್ಲ, ಜೊತೆಗೆ ಸ್ವಲ್ಪ ಧೈರ್ಯವೂ ಬಂದಿದೆ. ಇವತ್ತು ಹೇಗಾದರೂ ನನ್ನ ಪ್ರೀತಿಯನ್ನು ಹೇಳಲೇ ಹೇಳುತ್ತೇನೆ ಎಂದು ಖಚಿತ ಮಾಡಿಕೊಂಡ. ವಿರಾಜಿತ ಕೂಡ ವಂಶಿನನ್ನು ನೋಡಿ ಮುಗುಳ್ನಗುತ್ತಾ ರೋಡನ್ನು ಕ್ರಾಸ್ ಮಾಡಲು ಬರುತ್ತಿದ್ದಳು. ವಂಶಿಗೆ ಎಲ್ಲಿಲ್ಲದ ಸಂತೋಷ ಉಕ್ಕಿ ಉರುಳುತ್ತಿತ್ತು. ಆದರೆ ದುರದೃಷ್ಟವಶಾತ್ ನಗು ನಗುತ್ತಾ ರೋಡನ್ನು ಕ್ರಾಸ್ ಮಾಡುತ್ತಿರುವ ವಿರಾಜಿತಾಳನ್ನು ಲಾರಿ ಒಂದು ಡಿಕ್ಕಿ ಹೊಡೆದುಕೊಂಡು ಹೋಯಿತು. ಇದನ್ನು ನೋಡಿದ ವಂಶಿ ಸ್ತಬ್ಧವಾಗಿ ಅಲ್ಲಿಯೇ ನಿಂತುಬಿಟ್ಟ. ಅವನಿಗೆ ಇದು ಎಲ್ಲ ಕನಸ ಅಥವಾ ನಿಜವ ಎಂಬುವುದು ನಂಬಲಿಕ್ಕೆ ಆಗಲಿಲ್ಲ. ಅವನ ಮಾತುಗಳು ಮೌನವಾದವು. ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಅಭಿ ಜೋರಾಗಿ ಕಿರುಚುತ್ತಿದ್ದ, ವಂಶಿ ವಂಶಿ ಎಂದು. ಇವನಿಗೆ ನಡೆಯಲೂ ಕೂಡ ಶಕ್ತಿ ಇಲ್ಲದಂತೆ ಅಲ್ಲಿಯೇ ನಿಂತುಬಿಟ್ಟ. ಅಷ್ಟು ಸಂತೋಷದಿಂದ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಬಂದ ವಂಶಿಗೆ ಇಂತಹ ಘಟನೆ ನೋಡಿದ ತಕ್ಷಣ ಏನು ಮಾಡಬೇಕೆಂಬುದು ಅರ್ಥವಾಗಲಿಲ್ಲ. ಅಭಿರಾಮ್ ವಂಶಿನನ್ನು ಎಳೆದುಕೊಂಡು ವಿರಾಜಿತಾಳ ಬಳಿ ಬಂದು ನೋಡಿದರು. ಎಷ್ಟು ಸುಂದರವಾದ ಕಣ್ಣುಗಳು, ಕಣ್ಣೀರಿನಿಂದ ತುಂಬಿವೆ. ಚಂದದ ಮುಖ ರಕ್ತಮಯವಾಗಿದೆ. ಮೃದುವಾದ ಚರ್ಮವನ್ನು ಹೊಂದಿದ್ದ ಅವಳ ದೇಹವು ಗಾಯಗಳಿಂದ ಕೂಡಿದೆ. ಈ ದೃಶ್ಯವನ್ನು ನೋಡಲು ಅಲ್ಲಿ ಜನಸಾಗರವೇ ಸೇರಿತ್ತು. ವಂಶಿಗೆ ಎಲ್ಲಿಲ್ಲದ ದುಃಖ ಕಣ್ಣೀರಿನ ರೂಪದಲ್ಲಿ ಹೊರಬಂದಿತ್ತು. ಜೋರಾಗಿ ಅಳಲು ಶುರು ಮಾಡಿದ. ವಿರಾಜಿತ ತನ್ನ ಕೊನೆಯ ಉಸಿರಿನಲ್ಲಿ I love you Vamshi ಎಂದು ಹೇಳಿ ತನ್ನ ಪ್ರಾಣವನ್ನು ಬಿಟ್ಟಳು. ವಂಶಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ರಾತ್ರಿಯೆಲ್ಲ ಅವಳಿಗಾಗಿ ರಚಿಸಿದ ಕವನ ಹೇಳಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ. ಆದರೆ ಏನು ಪ್ರಯೋಜನ? ವಿರಾಜಿತ ಎಲ್ಲರನ್ನೂ ಬಿಟ್ಟು ದೇವರ ಪಾದಕ್ಕೆ ಸೇರಿಕೊಂಡಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.